ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಆಗಸ್ಟ್ 15 ಈ ಸ್ವಾತಂತ್ರ್ಯ ದಿನಾಚರಣೆಯಂದು ದೇವರು ನಮ್ಮನ್ನು ಈ ದಿನವನ್ನು ನೋಡುವಂತೆ ದೇವರನ್ನು ಕೃಪೆ ಕೊಟ್ಟಿದ್ದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಮಾಡ್ತಾ ಕೆಲವು ನಿಮಿಷಗಳ ಕಾಲ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ದೇಶಕ್ಕೆ ಸ್ವಾತಂತ್ರ್ಯ ಬಂದ ರೀತಿಯಲ್ಲಿ ದೇವರು ಕೂಡ ನಮಗೆ ಒಂದು ರೀತಿಯಾದ ಸ್ವಾತಂತ್ರ್ಯವನ್ನು ನಮ್ಮ ಆತ್ಮಿಕ ಬದುಕಿನಲ್ಲಿ ಆತ ತಂದಿದ್ದಾನೆ. ಅದಕ್ಕಾಗಿ ನಾವು ದೇವರಿಗೆ ಕೋಟಿ ಕೋಟಿ ಸ್ತೋತ್ರ ಮಾಡ್ತಾ ಕೆಲವು ವಾಕ್ಯಗಳನ್ನ ನಾವು ಧ್ಯಾನ ಮಾಡಿಕೊಳ್ಳೋಣ. ಗಲಾತ್ಯದವರಿಗೆ ಬರೆದಂಥ ಪತ್ರಿಕೆ 5ನೇ ಅಧ್ಯಾಯ 1ನೇ ವಚನವನ್ನು ನಾವು ಧ್ಯಾನಿಸುವುದಾದರೆ, ಕ್ರಿಸ್ತನು ನಮ್ಮನ್ನು ಸ್ವತಂತ್ರದಲ್ಲಿರಿಸಬೇಕೆಂದು ನಮಗೆ ಬಿಡುಗಡೆ ಮಾಡಿದನು, ಅದರಲ್ಲಿ ಸ್ಥಿರವಾಗಿ ನಿಲ್ಲಿರಿ, ದಾಸತ್ವದ ನೊಗದಲ್ಲಿ ತಿರುಗಿ ಸಿಕ್ಕಿಕೊಳ್ಳಬೇಡ್ರಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ದೇಶಕ್ಕೆ ಸ್ವತಂತ್ರ ಸಿಕ್ಕಿದ ಹಾಗೆಯೂ ನಮ್ಮ ಆತ್ಮಿಕ ಜೀವಿತಕ್ಕೆ, ನಮ್ಮ ಆತ್ಮಿಕ ಮಂಡಲವಾದಂಥ ಒಂದು ಬದುಕಿಗೆ ದೇವರು ನಮಗೆ ಸ್ವತಂತ್ರವನ್ನು ಕ್ರಿಸ್ತನ ಮುಖಾಂತರ ನಮಗೆ ಆತನು ಕೊಟ್ಟನು ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ಕ್ರಿಸ್ತನು ನಮ್ಮನ್ನು ಸ್ವತಂತ್ರದಲ್ಲಿ ಇರಿಸಬೇಕೆಂಬುದಾಗಿ ನಮಗೆ ಬಿಡುಗಡೆ ಮಾಡಿದನೆಂಬುದಾಗಿ. ಹಾಗಾದರೆ ನಾವು ಸ್ವತಂತ್ರರಾಗಿ ಬದುಕಬೇಕೆಂಬುದಾಗಿ ಇಚ್ಛಿಸುವುದು ನಾನು ನೀನು ಆರಾಧನೆ ಮಾಡುವ ದೇವರು ಮಾತ್ರ. ಎಲ್ಲರೂ ನಮ್ಮನ್ನು ಅವರ ಅಧೀನದಲ್ಲಿ ಇಟ್ಟುಕೊಳ್ಳಿಕ್ಕೆ ಯೋಚನೆ ಮಾಡೋದಾದರೆ ವಾಕ್ಯ ಹೇಳ್ತಾ ಇದೆ, ನಾನು ನೀನು ಸ್ವತಂತ್ರವಾಗಿ ಬದುಕಬೇಕೆಂಬುದು ಆತನ ಚಿತ್ತವಾಗಿದೆ. ಅದರಲ್ಲಿ ಸ್ಥಿರವಾಗಿ ನಿಲ್ಲಬೇಕೆಂಬುದಾಗಿಯೂ ಕೂಡ ಅದು ವಾಕ್ಯ ಹೇಳ್ತಾ ಇದೆ. ಒಂದು ನಿಮಿಷ ಅಲ್ಲ, ಒಂದು ಗಂಟೆಗಳಲ್ಲ, ಕೆಲವು ವರ್ಷಗಳಲ್ಲ, ಕೆಲವು ದಿನಗಳು ಮಾತ್ರ ಅಲ್ಲ, ಸ್ಥಿರವಾಗಿ ನಾವು ಸ್ವತಂತ್ರವಾಗಿ ನಾವು ಬದುಕಬೇಕು. ನಮಗಿಷ್ಟ ಬಂದ ರೀತಿಯಲ್ಲಿ ನಾವು ಬದುಕಬೇಕು. ಯಾವ ಭಾರವನ್ನು ನಾವು ಹೊತ್ತುಕೊಂಡವರಾಗಿರಬಾರದು ಎಂಬುದಾಗಿ ದೇವರ ವಾಕ್ಯ ಹೇಳ್ತಾ ಇದೆ. ದಾಸತ್ವದ ನೊಗದಲ್ಲಿ ತಿರುಗಿ ಬೀಳ್ಬೇಡ್ರಿ ಅಂತ ಕೂಡ ಹೇಳ್ತಾ ಇದೆ. ಹಾಗಾದರೆ ದಾಸತ್ವ ಅಂದರೆ ಏನು? ಅದರಲ್ಲಿ ನಾವು ಮುಂಚೆ ಇದ್ವಾ? ಮುಂಚೆ ಇರುವತ್ತಿಗೆ ದೇವರ ವಾಕ್ಯ ಹೇಳ್ತದೆ, ದಾಸತ್ವದ ನೊಗದಲ್ಲಿ ತಿರುಗಿ ಬೀಳಬೇಡ್ರಿ. ಅಂದರೆ ದಾಸತ್ವದಿಂದ ಹೊರಗೆ ನಾನು ನಿಮ್ಮನ್ನು ತಂದಿದ್ದೇನೆ, ಸ್ವತಂತ್ರನಾಗಿ ನಿಮ್ಮನ್ನು ಮಾಡಿದ್ದೇನೆ, ನಾನು ನಿಮ್ಮನ್ನು ಬಿಡುಗಡೆ ಮಾಡಿದ್ದೇನೆ, ತಿರುಗಿ ದಾಸತ್ವದಲ್ಲಿ ಬೀಳಬೇಡ್ರಿ ಎಂಬುದಾಗಿ ದೇವರ ವಾಕ್ಯ ಹೇಳೋದಾದರೆ, ಯಾವ ದಾಸತ್ವ ಎಂಬುದಾಗಿ ನಾವು ನೋಡೋದಾದರೆ, ಯೋಹಾನನು ಬರೆದಂಥ ಸುವಾರ್ತೆ 8ನೇ ಅಧ್ಯಾಯ 34ನೇ ವಚನ ಹೀಗೆ ಹೇಳ್ತದೆ, ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಪಾಪ ಮಾಡುವವರೆಲ್ಲರೂ ಪಾಪಕ್ಕೆ ದಾಸರಾಗಿದ್ದಾರೆ. ಹಲ್ಲೆಲೂಯಾ. ಪಾಪ ಮಾಡುವವರೆಲ್ಲರೂ ಪಾಪಕ್ಕೆ ದಾಸರಾಗಿದ್ದಾರೆ. ನಾವು ಮುಂಚೆ ಕ್ರಿಸ್ತನನ್ನು ಅರಿಯುವುದಕ್ಕಿಂತ ಮುಂಚಿತವಾಗಿ, ರಕ್ಷಣೆಯ ಮಾರ್ಗದಲ್ಲಿ ಬರುವುದಕ್ಕೆ ಮುಂಚಿತವಾಗಿ ನಾವೆಲ್ಲರೂ ಕೂಡ ಪಾಪಕ್ಕೆ ದಾಸರು, ಪಾಪಕ್ಕೆ ಗುಲಾಮರು. ಪಾಪವು ನಮ್ಮನ್ನು ಆಳ್ತಾ ಇತ್ತು. ನಮಗೆ ಯಾವ ಸ್ವತಂತ್ರವಿರಲಿಲ್ಲ, ಸ್ವಾತಂತ್ರ್ಯವಾಗಿ ನಾವು ಬದುಕಲಿಕ್ಕೆ ಆಗ್ತಾ ಇರಲಿಲ್ಲ, ಸ್ವಾತಂತ್ರ್ಯವಾದ ಯೋಚನೆಗಳು ನಮಗಿರಲಿಲ್ಲ, ನಮಗಿಷ್ಟ ಬಂದ ರೀತಿಯಲ್ಲಿ ನಮ್ಮ ಬದುಕುಗಳನ್ನ ಕಟ್ಟಿಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಯಾಕಂದರೆ ನಾವು ಪಾಪಕ್ಕೆ ಗುಲಾಮರಾಗಿದ್ದೆವು. ಪಾಪವು ಕೊಡುವ ಸಂಬಳ ಮರಣ ಎಂಬುದಾಗಿ ವಾಕ್ಯ ಹೇಳ್ತದೆ. ನಾವು ನಿತ್ಯ ಮರಣಕ್ಕೆ ಪಾಲುಗಾರರಾಗಬೇಕಾಗಿತ್ತು. ಪಾಪದ ದಾಸತ್ವದಲ್ಲಿದ್ದಂಥ ನಾವು ನಿತ್ಯ ನರಕಕ್ಕೆ ಹೋಗಬೇಕಾಗಿತ್ತು.
ಆದರೆ ಆತನು ನಮಗೆ ಆ ದಾಸತ್ವದಿಂದ ಬಿಡುಗಡೆ ಕೊಟ್ಟಿದ್ದನು. ಅದೇ ರೀತಿಯಾಗಿ ವಾಕ್ಯ ಹೇಳ್ತದೆ, ದಾಸನು ಮನೆಯಲ್ಲಿ ಶಾಶ್ವತವಾಗಿ ಇರುವುದಿಲ್ಲ, ಮಗನು ಶಾಶ್ವತವಾಗಿ ಇರುವನು. ಆಮೇನ್. ಆತನು ಶಾಶ್ವತವಾಗಿ ಬದುಕುವ ರೀತಿಯಲ್ಲಿ, ಯುಗ ಯುಗಾಂತರಕ್ಕೂ ಆತನು ಜೀವಿಸುವ ರೀತಿಯಲ್ಲಿ ನಾನು ನೀನು ಜೀವಿಸಬೇಕೆಂಬುದಾಗಿ ಕರ್ತನು ಇಚ್ಛಿಸಿ ನಮ್ಮನ್ನು ದಾಸತ್ವದಿಂದ, ಪಾಪದಿಂದ, ಮರಣದಿಂದ, ನಿತ್ಯವಾದ ನರಕದಿಂದ ಆತನು ನಮ್ಮನ್ನು ತಪ್ಪಿಸಿದನು. ಎಂಥ ಒಂದು ಒಳ್ಳೆಯ ಪ್ರೀತಿ ಅಲ್ವಾ? ಹಾಗಾದರೆ ಇನ್ನೊಂದು ವಾಕ್ಯವನ್ನು ನೋಡಿಕೊಳ್ಳೋಣ. ಗಲಾತ್ಯದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 8ನೇ ವಚನದಲ್ಲಿ ವಾಕ್ಯ ಹೀಗೆ ಹೇಳ್ತದೆ, ಪೂರ್ವ ಕಾಲದಲ್ಲಿ ನೀವು ದೇವರ ಜ್ಞಾನವಿಲ್ಲದವರಾಗಿ ದೇವರಲ್ಲದವುಗಳಿಗೆ ಅಧೀನರಾಗಿದ್ದಿರಿ. ಹಾಗಾದರೆ ನಾವು ಪಾಪಕ್ಕೆ ದಾಸರಾಗಿದ್ವು, ಪಾಪ ನಮ್ಮನ್ನು ಆಳ್ವಿಕೆ ಮಾಡ್ತಾ ಇದ್ರು. ಏನು ಆ ಪಾಪ ಎಂಬುದಾಗಿ ನಾನು ನೀನು ಯೋಚನೆ ಮಾಡುವುದಾದರೆ ವಾಕ್ಯ ಹೇಳ್ತಾ ಇದೆ ನೋಡ್ರಿ, ಪೂರ್ವ ಕಾಲದಲ್ಲಿ ನೀವು ದೇವರ ಜ್ಞಾನವಿಲ್ಲದವರಾಗಿ ದೇವರುಗಳಲ್ಲದವುಗಳಿಗೆ ಅಧೀನರಾಗಿದ್ದಿರಿ. ನಾವು ದೇವರವುಗಳ ಅಲ್ಲದವುಗಳನ್ನು ಪೂಜೆ ಮಾಡಿ ಅದಕ್ಕೆ ಅಡ್ಡ ಬಿದ್ದು ಅದನ್ನು ಸನ್ಮಾನಿಸಿ ದೇವರಿಗೆ ಸಲ್ಲತಕ್ಕದ್ದನ್ನು ನಾವು ಬೇರೆಯವರಿಗೆ ಸಲ್ಲಿಸೋದ್ರಿಂದ ನಾವು ಪಾಪಕ್ಕೆ ಅಧೀನರಾಗಿದ್ದು ಪಾಪ ನಮ್ಮನ್ನು ಆಳ್ವಿಕೆ ಮಾಡ್ತಾಯಿತ್ತು. ಆದರೆ ಇಂದು ನಮಗೆ ದೇವರ ಜ್ಞಾನ ದೊರಕಿದೆ. ವಾಕ್ಯ ಹೇಳ್ತಾ ಇದೆ ದೇವರ ಜ್ಞಾನವಿಲ್ಲದವರಾಗಿ ಎಂಬುದಾಗಿ. ಆದರೆ ಪರಿಶುದ್ಧಾತ್ಮನನ್ನು ನಮ್ಮ ಜೀವಿತದಲ್ಲಿ ನಾವು ಕರೆಯುವಾಗ, ಅಂದರೆ ರಕ್ಷಣೆಯ ಮುಖಾಂತರ ನಾವು ಪರಿಶುದ್ಧಾತ್ಮನನ್ನು ಹೊಂದಿಕೊಂಡಿದ್ದೇವೆ. ಇವತ್ತು ಆತನು ನಮಗೆ ಸಕಲ ವಿಧವಾದ ಆಲೋಚನೆಗಳನ್ನ ಕೊಟ್ಟು ಅಸತ್ಯದಿಂದ ಸತ್ಯದ ಎಡೆಗೆಯೂ, ಕತ್ತಲೆಯಿಂದ ಬೆಳಕಿನ ಎಡೆಗೂ, ಮರಣದಿಂದ ಜೀವದ ಎಡೆಗೂ ಆತನು ನಮ್ಮನ್ನು ನಡೆಸ್ತಾ ಇದ್ದಾನೆ. ಈ ಜ್ಞಾನ ನಮ್ಮಲ್ಲಿ ಬಂದಿದೆ. ಸತ್ಯ ಅಸತ್ಯಗಳ ವ್ಯತ್ಯಾಸವನ್ನು ಪರಿಶುದ್ಧಾತ್ಮ ನಮಗೆ ತಿಳಿಸಿಕೊಟ್ಟಿರುವುದರಿಂದ ನಾವು ದೇವರನ್ನು ಆರಾಧನೆ ಮಾಡಲಿಕ್ಕೆ ಆತನ ನಮಗೆ ಕೃಪೆ ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ಇನ್ನೊಂದು ಕೊನೆಯದಾಗಿ ಒಂದು ವಚನವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. 1 ಕೊರಿಂಥ 7ನೇ ಅಧ್ಯಾಯ 21ನೇ ವಚನದಲ್ಲಿ ಹೀಗೆ ಹೇಳ್ತದೆ, ದೇವರು ಕರೆದಾಗ ನೀನು ಮತ್ತೊಬ್ಬನ ದಾಸನಾಗಿದ್ದೀಯೋ ಅದಕ್ಕೆ ಚಿಂತೆ ಮಾಡಬೇಡ, ಆದರೆ ಬಿಡುಗಡೆ ಹೊಂದುವುದಕ್ಕೆ ನಿನ್ನ ಕೈಯಿಂದದಾದರೆ ಸ್ವತಂತ್ರನಾಗುವುದೇ ಉತ್ತಮ. ಯಾವನು ಮತ್ತೊಬ್ಬನ ದಾಸನಾಗಿದ್ದು ಕರ್ತನ ಸೇವೆಗೆ ಕರೆಯಲ್ಪಟ್ಟಿರುವನೋ ಅವನು ಕರ್ತನ ಮೂಲಕ ಬಿಡುಗಡೆ ಹೊಂದಿರುವ ಸ್ವತಂತ್ರನು. ಹಲ್ಲೆಲೂಯ. ನಾವು ಪಾಪಕ್ಕೆ ದಾಸರಾಗಿದ್ದು ಪಾಪದಲ್ಲಿ ಎಷ್ಟೋ ಸಮಯವನ್ನು ನಾವು ವ್ಯರ್ಥವಾಗಿ ಕಳೆದವು. ನಮ್ಮ ಜೀವನ ಎಲ್ಲೋ ಹೋಯಿತು, ಯಾವ ತಿರುವನ್ನು ಪಡೆದುಕೊಳ್ತು. ಇವತ್ತು ನಾವು ಅಂದುಕೊಂಡಿದ್ದು ಯಾವುದು ನಮ್ಮ ಜೀವಿತದಲ್ಲಿ ಇಲ್ಲ ಎಂಬುದಾಗಿ ನಾನು ನೆನೆಸುವುದಾದರೆ ವಾಕ್ಯ ಹೇಳ್ತದೆ, ಅದರಿಂದ ಆಚೆ ಬರಲಿಕ್ಕೆ ನೀನು ತ್ವರೆ ಪಡು. ನಿನ್ನಿಂದ ಆಗೋದಾದರೆ, ನೀನು ಸ್ವತಂತ್ರ ಹೊಂದಬೇಕೆಂಬುದು ನಿನ್ನಲ್ಲಿ ಆಗೋದಾದರೆ ನೀನದನ್ನು ಪ್ರಯಾಸ ಪಡು. ಇಲ್ಲವಾದರೆ ಕರ್ತನು ನಿನ್ನನ್ನು ಕರೆದಿರುವುದಾದರೆ ವಾಕ್ಯ ಹೇಳ್ತದೆ, ಮತ್ತೊಬ್ಬನ ದಾಸನಾಗಿದ್ದು ಕರ್ತನ ಸೇವೆಗೆ ಕರೆಯಲ್ಪಟ್ಟಿರುವನು ಅವನು ಕರ್ತನ ಮೂಲಕ ಬಿಡುಗಡೆ ಹೊಂದಿರುವ ಸ್ವತಂತ್ರನು. ಹಾಲೆಲೂಯ. ಕರ್ತನ ಮುಖಾಂತರ ಇವತ್ತು ನಾವು ಸ್ವತಂತ್ರರಾಗಿದ್ದೇವೆ. ಇದು ಯಾವುದು ನಮ್ಮ ಪುಣ್ಯಕ್ರಿಯೆಗಳಿಂದ, ನಾವು ಮಾಡಿದಂಥ ದಾನ ಧರ್ಮಗಳಿಂದ ಆಗಲಿಲ್ಲ, ಆತನ ಕೃಪೆಯಿಂದ ನಾವಿಂದು ಸ್ವತಂತ್ರರಾಗಿದ್ದೇವೆ. ಪಾಪದಿಂದ ದೇವರು ನಮಗೆ ಬಿಡುಗಡೆಯನ್ನು ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ಅದೇ ಪ್ರಕಾರ ಯಾವನು ಸ್ವತಂತ್ರನಾಗಿದ್ದು ಕರೆಯಲ್ಪಟ್ಟಿದ್ದಾನೋ ಅವನು ಕ್ರಿಸ್ತನಿಗೆ ದಾಸನು. ಆಮೇನ್. ಇವತ್ತು ನಾವೆಲ್ಲರೂ ಕ್ರಿಸ್ತನ ದಾಸರಾಗಿದ್ದೇವೆ. ನಾವು ಪಾಪಕ್ಕೆ ಗುಲಾಮರಲ್ಲ, ನಾವು ಪಾಪಕ್ಕೆ ದಾಸರಲ್ಲ. ಯಾವ ಭಾರವಾದಂಥ ನೊಗವನ್ನು ನಾವು ಹೊತ್ತುಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಕ್ರಿಸ್ತನಿಗೆ ನಾವು ದಾಸರಾಗಿದ್ದೇವೆ. ಅದಕ್ಕೆ ವಾಕ್ಯ ಹೇಳ್ತದೆ, ಎಲೆ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುತ್ತೇನೆ. ನಿಮ್ಮ ಭಾರವಾದ ನೊಗವನ್ನು ನನ್ನ ಮೇಲೆ ಹಾಕಿರಿ, ನನ್ನ ಹೌರವಾದ ನೊಗವನ್ನು ನೀವು ಹೊತ್ತುಕೊಳ್ಳ್ರಿ ಎಂಬುದಾಗಿ. ಆತನ ಹೌರವಾದ ನೊಗವನ್ನು, ಆತನ ಸರಳವಾದ ಮಾರ್ಗವನ್ನು, ಆತನ ಸತ್ಯತೆಯ ಮಾರ್ಗವನ್ನು ನಮಗೆ ಆತನು ಕೊಡುವುದರ ಮುಖಾಂತರ, ಪರಲೋಕ ರಾಜ್ಯದಲ್ಲಿ ಆತ ನಮ್ಮನ್ನು ಸನ್ಮಾನಿಸುವುದರ ಮುಖಾಂತರ ಆತನು ನಮ್ಮನ್ನು ದಾಸ ಎಂಬುದಾಗಿ ಒಂದು ಕಡೆ ಮಾತಾಡಿದ್ರೆ, ಇನ್ನೊಂದು ಕಡೆ ವಾಕ್ಯ ಮಾತಾಡುತ್ತೆ, ನೀವು ನನಗೆ ಸಹೋದರ ಸಹೋದರಿ ಎಂಬುದಾಗಿ. ಹಲ್ಲೆಲೂಯ. ದೇವರ ಸಹೋದರ ಸಹೋದರಿಯಾಗಿ ಇಂದು ನಾವು ಜೀವಿಸಲಿಕ್ಕೆ ಆತ ನಮಗೆ ಕೃಪೆ ಕೊಟ್ಟಿದ್ದಾನೆ. ಇಂಥ ಒಂದು ಸ್ವತಂತ್ರ ಲೋಕದಲ್ಲಿ ಎಲ್ಲೂ ಸಿಗಲಿಕ್ಕೆ ಸಾಧ್ಯವಿಲ್ಲ. ಈ ಸ್ವತಂತ್ರವನ್ನು ದೇವರು ನಮಗೆ ಕೊಟ್ಟಿದ್ದಾನೆ. ಈ ಸ್ವತಂತ್ರದಲ್ಲಿ ನಾವು ಸಂತೋಷಿಸೋಣ, ಇದರಲ್ಲಿ ನಾವು ಸ್ಥಿರವಾಗಿ ನಿಲ್ಲೋಣ. ದಾಸ.